ದರ್ಶನ್ ಅರೆಸ್ಟ್ ಆಗಿ 100 ಡೇಸ್ ಕಂಪ್ಲೀಟ್ ಆಗಿದೆ, ಸಕ್ಸಸ್ಫುಲ್ ಆಗಿದೆ ನೋಡಿ. ರೇಣುಕಾ ಮರ್ಡರ್ ಕೇಸ್ನಲ್ಲಿ ಯಶಸ್ವಿ ಪ್ರದರ್ಶನ. ಬಳ್ಳಾರಿ ಬೆಂಗಳೂರು ಥಿಯೇಟರ್ನಲ್ಲಿ 100 ಡೇಸ್ ಜೈಲ್ನಲ್ಲೇ ಡಿ ಗ್ಯಾಂಗ್ ಶತದಿನೋತ್ಸವ. ದರ್ಶನ್ ಪೊಲೀಸ್ ಅತಿಥಿಯಾಗಿ 100ನೇ ದಿನ ಇವತ್ತಿಗೆ. ರೇಣುಕಾ ಮರ್ಡರ್ ಕೇಸ್ನಲ್ಲಿ ಅರೆಸ್ಟ್ ಆಗಿ 100ನೇ ದಿನ ಇವತ್ತು. ಜೂನ್ 11ರಂದು ಅರೆಸ್ಟ್ ಆಗಿದ್ದಾರೆ ನಟ ದರ್ಶನ್. ಜೂನ್ 22ರಂದು ದರ್ಶನ್ಗೆ ನ್ಯಾಯಾಂಗ ಬಂಧನವನ್ನ ವಿಧಿಸಲಾಗಿದೆ. ಕೊಲೆ ಕೇಸ್ನಲ್ಲಿ ದರ್ಶನ್ ಅರೆಸ್ಟ್ ಆಗಿ ಇವತ್ತಿಗೆ 100ನೇ ದಿನ, ಶತ ದಿನೋತ್ಸವ ಇವತ್ತು. ರೇಣುಕಾ ಕೊಲೆ ನಡೆದಂತಹ 60 ಗಂಟೆಯಲ್ಲೇ ದರ್ಶನ್ ಅನ್ನ ಅರೆಸ್ಟ್ ಮಾಡಲಾಗಿದೆ. ಮೈಸೂರಿನ ಹೋಟೆಲ್ನಿಂದ ದರ್ಶನ್ ಅವರನ್ನ ಬಂಧಿಸಿ ಕರೆ ತಂದಿರ್ತಾರೆ ಪೊಲೀಸರು. ಅನ್ನಪೂರ್ಣೇಶ್ವರಿ ನಗರ ಠಾಣೆಯಲ್ಲಿ ಬರೋಬ್ಬರಿ ನೋಡಿ 12 ದಿನ ವಿಚಾರಣೆಯನ್ನ ಕೂಡ ನಡೆಸಲಾಗುತ್ತೆ. ರೇಣುಕಾಸ್ವಾಮಿ ಕೊಲೆ ಕೇಸ್ನಲ್ಲಿ ಎರಡನೇ ಆರೋಪಿಯಾಗಿದ್ದಾರೆ ದರ್ಶನ್. ನ್ಯಾಯಾಂಗ ಬಂಧನಕ್ಕೆ ನೀಡಿ 90 ದಿನಗಳು ಕಳೆದಿದೆ. ಸೆಂಟ್ರಲ್ ಜೈಲಿನಿಂದ ಬಳ್ಳಾರಿ ಜೈಲಿಗೆ ಶಿಫ್ಟ್ ಆಗಿದ್ದಾರೆ ದರ್ಶನ್. ಒಟ್ಟಾರೆಯಾಗಿ ನೋಡಿ 100 ಡೇಸ್ ಸಕ್ಸಸ್ಫುಲ್ ಆಗಿರುವಂತದ್ದು. ರೇಣುಕಾ ಮರ್ಡರ್ ಕೇಸ್ನಲ್ಲಿ ಯಶಸ್ವಿ ಪ್ರದರ್ಶನ. ಬಳ್ಳಾರಿ ಬೆಂಗಳೂರು ಥಿಯೇಟರ್ನಲ್ಲಿ 100 ಡೇಸ್ ಜೈಲ್ನಲ್ಲೇ ಡಿ ಗ್ಯಾಂಗ್ ಶತ ದಿನೋತ್ಸವ ಬಾರಿಸಿದ್ದಾರೆ. ದರ್ಶನ್ ಪೊಲೀಸ್ ಅತಿಥಿಯಾಗಿ 100ನೇ ದಿನ ಆಗಿದೆ ಇವತ್ತಿಗೆ.